ಬಂಧುಗಳೇ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನಾನು ವೀರೇಶ್ ಬಸಯ್ಯ ಹಿರೇಮಠ್. ಬಂಧುಗಳೇ, ಇವತ್ತಿನ ದಿನ ನಾನು ಬಿಲ್ವಪತ್ರಿಯ ಸಸಿ ಮತ್ತು ಮರದ ಮಹತ್ವದ ಬಗ್ಗೆ ಹೇಳಲು ಬಯಸಿರುವೆನು ಮತ್ತು ಅದರ ಮಹತ್ವವನ್ನು ನೀವೆಲ್ಲರೂ ತಿಳಿದುಕೊಳ್ಳಬೇಕಾಗಿ ನಿಮ್ಮಲ್ಲಿ ವಿನಂತಿ. ಬಂಧುಗಳೇ, ಒಂದೂರಿನಲ್ಲಿ ಒಂದು ಬಿಲ್ವಪತ್ರಿಯ ಸಸಿಯನ್ನು ನೆಟ್ಟು ಮರವಾಗಿ ಬೆಳೆಸುವುದರಿಂದ ಹತ್ತೂರ ಜನತೆಗೆ ಸಾಕಾಗುವಷ್ಟು ಪ್ರಾಣವಾಯುವನ್ನು ಕೊಡುತ್ತದೆ ಈ ಬಿಲ್ವಪತ್ರಿಯ ಗಿಡವು. ಎರಡನೇದಾಗಿ, ಬಿಲ್ವಪತ್ರಿಯ ಗಿಡವು ಯಾವ ಊರಿನಲ್ಲಿ ಇರುತ್ತದೆಯೋ ಆ ಊರಿನ ಸುತ್ತಮುತ್ತ ಯಾವ ದುಷ್ಟ ದೃಷ್ಟಾಂತಗಳು ಕೂಡ ನಡೆಯದಂತೆ ಆ ಬಿಲ್ವಪತ್ರಿ ಗಿಡವು ಆ ಊರನ್ನು, ಆ ಊರಿನ ಜನತೆಯನ್ನ ರಕ್ಷಿಸುತ್ತದೆ. ಮೂರನೆಯದಾಗಿ, ಬಿಲ್ವಪತ್ರೆಯ ಸಸಿಯಲ್ಲಿ ಆಯುರ್ವೇದಿಕ ಔಷಧಿಯ ಗುಣಗಳಿರುವುದರಿಂದಾಗಿ ವಾಯುವನ್ನು ಶುದ್ಧಗೊಳಿಸುತ್ತದೆ. ನಾಲ್ಕನೆಯದಾಗಿ, ಬಿಲ್ವಪತ್ರಿಯ ಸಸಿಯನ್ನ ಸ್ಪರ್ಶದಿಂದ, ದರ್ಶನದಿಂದ ಮತ್ತು ಸೇವನೆಯಿಂದ ಬುದ್ಧಿ ಶುದ್ಧವಾಗುತ್ತದೆ ಮತ್ತು ಸಿದ್ಧವಾಗುತ್ತದೆ, ಆಯುಷ್ಯ ವೃದ್ಧಿಯಾಗುತ್ತದೆ, ಸಂತಾನ ವೃದ್ಧಿಯಾಗುತ್ತದೆ, ಸಂಪತ್ತು ವೃದ್ಧಿಯಾಗುತ್ತದೆ, ಪರಿವಾರದಲ್ಲಿ ಪರಮ ಸುಖ, ಶಾಂತಿ, ಸಮೃದ್ಧಿ ಮತ್ತು ಸಂತೃಪ್ತಿ ಲಭಿಸುತ್ತದೆ. ಐದನೆಯದಾಗಿ, ಬಿಲ್ವಪತ್ರೆಯ ಸಸಿಯನ್ನು ನಾವು ನೆಡುವುದರಿಂದ, ಒಂದು ಸಸಿಯನ್ನು ನೆಟ್ಟು ಮರವಾಗಿ ಬೆಳೆಸುವುದರಿಂದ ಒಂದು ಲಕ್ಷ ಗಿಡಗಳನ್ನು ನೆಟ್ಟು ಬೆಳೆಸಿದಷ್ಟು ಸಮಾನ ಈ ಒಂದು ಬಿಲ್ವಪತ್ರೆಯ ಸಸಿಯನ್ನು ನೆಟ್ಟು ಬೆಳೆಸುವುದರಿಂದ. ಅಂದರೆ ಒಂದು ಲಕ್ಷ ಗಿಡಗಳಿಗೆ ಸಮವಾಗಿದೆ ಈ ನಮ್ಮ ಬಿಲ್ವಪತ್ರೆಯ ಒಂದು ಸಸಿ ಅಥವಾ ಒಂದು ಮರ. ಈ ಸೃಷ್ಟಿ ಶಿವನ ಸೃಷ್ಟಿಯಾಗಿರುವುದರಿಂದ ಸರ್ವಧರ್ಮದವರು ಈ ಬಿಲ್ವಪತ್ರೆಯ ಸಸಿಯನ್ನು ನೆಟ್ಟು ಬೆಳೆಸಬಹುದು ಮತ್ತು ಬಳಸಬಹುದು. ಕೊನೆಯದಾಗಿ, ಈ ಬಿಲ್ವಪತ್ರೆಯ ಸಸಿಯನ್ನ ಜೀವನದಲ್ಲಿ, ಇಡೀ ಜೀವನದಲ್ಲಿ ಒಂದಾದರೂ ಸಸಿಯನ್ನ ನೆಟ್ಟು ಮರವಾಗಿ ಬೆಳೆಸುವುದರಿಂದ ಮಾನವ ಜನ್ಮ ಸಾರ್ಥಕವಾಗುತ್ತದೆ ಮತ್ತು ಶಿವನ ಆಶೀರ್ವಾದಕ್ಕೆ ನೀವು ಪ್ರೀತಿ ಪಾತ್ರರಾಗುತ್ತೀರಿ. ಆದ್ದರಿಂದ ಬಂಧುಗಳೇ, ಒಂದಾದರೂ ಜೀವನದಲ್ಲಿ ಒಂದು ಸಸಿಯನ್ನು ನೆಟ್ಟು ನೀವು ಬೆಳೆಸಬೇಕಾಗಿ ನನ್ನ ಹೃದಯಪೂರ್ವಕವಾದ ನಿಮ್ಮೆಲ್ಲರಲ್ಲಿ ವಿನಂತಿ. ನಿಮಗೆಲ್ಲರಿಗೂ ಇನ್ನೊಮ್ಮೆ ನನ್ನ ಕೊನೆಯ ಪ್ರಣಾಮಗಳು. ನಿಮಗೆಲ್ಲರೂ ನಮಸ್ಕಾರಗಳು.